ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ. ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಅದರ ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 20 April 2025 ಭಾನುವಾರದಂದು ಟೊಮಾಟೊ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಇವು ಟೊಮಾಟೊ ದರಗಳು ಬಂದು NRS ಮಂಡಿ ಅವ್ರದ್ದಾಗುತ್ತೆ. ಸ್ನೇಹಿತರೆ, ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಥರ್ಡ್ ಕ್ವಾಲಿಟಿ ಟೊಮಾಟೊ, ನಾಟಿ ನಾಟಿ ಟೊಮಾಟೊ ಬಂದು 15 ಕೆಜಿ ಬಾಕ್ಸು 30ರಿಂದ ಒಳ್ಳೆ ನೈಸ್ ಗೋಲಿ ಇರೋದು 60 ರೂಪಾಯಿವರೆಗೂ ಹೋಗಿದ್ರೆ. ಫ್ರೆಂಡ್ಸ್, ಇನ್ನು second quality medium size tomato ಬಂದು 15 ಕೆಜಿ ಬಾಕ್ಸು 65ರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು 115 ರೂಪಾಯಿವರೆಗೂ ಹೋಗಿದ್ರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಫಸ್ಟ್ ಕ್ವಾಲಿಟಿ ಟೊಮೆಟೊ ಸ್ಯಾಂಪಲ್ಸ್ ದಪ್ಪ ಮಾಲ್ ಬಂದು 15 ಕೆಜಿ ಬಾಕ್ಸು 120ರಿಂದ ಟಾಪ್ ರೇಟ್ ಬಂದು 140 ರೂಪಾಯಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಟಾಪ್ ರೇಟ್ ಬಂದು 140 ಹೋಗಿದೆ. ಆವ್ರೇಜಾಗಿ 80, 90, 100 ಆವ್ರೇಜಾಗಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಇವು ಬಂದು ಟೊಮೆಟೊ ದರಗಳು NRS ಮಂಡಿ, ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗ್ತಾಯಿದ್ರೆ.